ಎಲ್ಲ ಸಾರ್ವಜನಿಕರಿಗೂ ಒಂದು ಉಪಯುಕ್ತ ಮಾಹಿತಿಯನ್ನು ತುರ್ತಾಗಿ ಕೊಡಬೇಕಂತ ಹೇಳಿ ಬಯಸಿರ್ತೇನೆ. ತಮಗೆಲ್ಲ ಗೊತ್ತಿದ್ದ ಹಾಗೆ ಬರುವ ಡಿಸೆಂಬರ್ ಹದಿಮೂರು ಹದಿಮೂರನೇ ತಾರೀಕಿನಂದು ಮೆಗಾ ಲೋಕ್ ಅದಾಲತ್, ಬೃಹತ್ ಲೋಕ್ ಅದಾಲತನ್ನು ದೇಶಾದ್ಯಂತ ನಾಲ್ಸಾದ ಡೈರೆಕ್ಷನ್ ಪ್ರಕಾರ, ನ್ಯಾಷನಲ್ ಲೀಗಲ್ ಸರ್ವಿಸ್ ಅಥಾರಿಟಿಯ ಡೈರೆಕ್ಷನ್ ಪ್ರಕಾರ ನಾವು ಮಾಡ್ತಾ ಇದ್ದೇವೆ. ಕರ್ನಾಟಕದಲ್ಲೂ ಅದೇ ದಿವಸ ಮಾಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ನಾವು ಬೇರೆ ಕೇಸುಗಳ ಜೊತೆಗೆ ಟ್ರಾಫಿಕ್ ಚಲನ್ ಕೇಸಸ್ ಸುಮಾರು ನಾಲ್ಕೂವರೆ ಕೋಟಿಯಷ್ಟು ಕೇಸುಗಳು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಪೆಂಡಿಂಗ್ ಇದ್ದಾವೆ. ಆದ್ದರಿಂದ ಮಾನ್ಯ ಸರ್ಕಾರವನ್ನು ನಾವು ಕೇಳ್ಕೊಂಡಿದ್ದೀವಿ. ರಾಜ್ಯ ರಾಜ್ಯ ಸರ್ಕಾರವನ್ನು ಕೇಳಿಕೊಂಡ ಪ್ರಕಾರ ರಾಜ್ಯ ಸರ್ಕಾರವು ಇದನ್ನು ಸೂಕ್ತ ಅಂತ ಪರಿಗಣಿಸಿ ಟ್ರಾಫಿಕ್ ಚಲನ್ ಕೇಸಸ್ಸಲ್ಲಿ ಮತ್ತು ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟಿಗೆ ಸಂಬಂಧಪಟ್ಟ ಕೇಸುಗಳಲ್ಲಿ ಸಾವಿರದ ಒಂಬೈನೂರ ತೊಂಬತ್ತು ತೊಂಬತ್ತೊಂದರಿಂದ ಎರಡು ಸಾವಿರದ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತರವರೆಗಿನ ಕೇಸುಗಳಿಗೆ ಶೇಕಡ ಐವತ್ತರಷ್ಟು ಕನ್ಸೆಷನ್ನ ರಿಯಾಯಿತಿಯನ್ನು ಕೊಡುವ ಬಗ್ಗೆ ನಿರ್ಧಾರವನ್ನು ಮಾಡಿ, ಇದು ಇಪ್ಪತ್ತೊಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಹನ್ನೆರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಮಾತ್ರ ಚಾಲ್ತಿಯಲ್ಲಿರುವುದರಿಂದ ಸಾರ್ವಜನಿಕರೆಲ್ಲರೂ ಆದಷ್ಟು ಬೇಗ ತಮ್ಮ ತಮ್ಮ ಏನು ಟ್ರಾಫಿಕ್ ಚಲನ್ ಕೇಸ್ಗಳಿದ್ದಾವೆ ಅದನ್ನು ವಿಲೇವಾರಿ ಮಾಡಿಕೊಳ್ಳಿಕ್ಕೆ ಐವತ್ತು ಶೇಕಡ ಏನು ದಂಡದ ಐವತ್ತು ಶೇಕಡ ಹಣವನ್ನು ಕಟ್ಟಿ ಆ ಕೇಸುಗಳನ್ನು ವಿಲೇವಾರಿ ಮಾಡಿಕೊಂಡು ತಮಗೆಲ್ಲ ಇದೊಂದು ಸುವರ್ಣಾವಕಾಶ. ದಯವಿಟ್ಟು ಇದರ ಸದುಪಯೋಗವನ್ನು ಪಡಿಬೇಕು. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಾವು ಎಲ್ಲ ಕಡೆ, ಎಲ್ಲ ಜಿಲ್ಲೆಯಲ್ಲಿ, ತಾಲೂಕಿನಲ್ಲಿ ಕೊಡಲಿಕ್ಕಿದ್ದೇವೆ. ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ನವರು ಮತ್ತು ಪೊಲೀಸ್ ಇಲಾಖೆಯವರು ಸಹ ಇದರ ಬಗ್ಗೆ ಹೆಚ್ಚಿನ ಪ್ರಚಾರವನ್ನು ಕೊಡ್ತಾ ಇದ್ದಾರೆ.